ಹೆಸರು ಸುನಂದಾ ರವಿ ಗಾಂವ್ಕರ್. ನನ್ನ ಊರು ಆತ್ರೆ, ತಾಲೂಕು ಕಾರವಾರ, ಜಿಲ್ಲೆ ಉತ್ತರ ಕನ್ನಡ. ನಾನು ಭಕ್ತಿಗೀತೆಯನ್ನು ಹಾಡಲು ಬಯಸುತ್ತೇನೆ. ಸಿದ್ಧಿವಿನಾಯಕ ಬುದ್ಧಿ ಪ್ರದಾಯಕ ವಿಘ್ನೇಶ್ವರನೇ ಶರಣು, ವಿಘ್ನ ವಿನಾಶಕ ಭಕ್ತರ ಪೋಷಕ ಶ್ರೀ ಗಣೇಶನೇ ಶರಣು, ವಿನಾಯಕ ದ್ವಿತಮಯ ಶರಣು ಲಂಬೋದರನೇ, ವಿಘ್ನೇಶ್ವರ ದ್ವಿಜಪ್ರಿಯ ಶರಣು ಸ್ಕಂದಾಗ್ರಜನೇ, ಶರಣೆನುವೆ ಸುಂದರ ರೂಪ ಬೆಳಗಿಸುವೆ ನಂದಾದೀಪ, ಶಿರಮಣಿವೆ ಮಂಗಳ ರೂಪ ಕೊನೆಗೊಳಿಸೋ ಭವದಾತಾಪ, ಗೌರಿ ನಂದನನೇ ಷಣ್ಮುಖ ಸೋದರನೇ, ಸಿದ್ಧಿವಿನಾಯಕ ಬುದ್ಧಿ ಪ್ರದಾಯಕ ವಿಘ್ನೇಶ್ವರನೇ ಶರಣು, ವಿಘ್ನ ವಿನಾಶಕ ಭಕ್ತರ ಪೋಷಕ ಶ್ರೀ ಗಣೇಶನೇ ಶರಣು. ಮಲ್ಲೆ ಕಣಗಳೇ ತುಂಬೆ ಹೂಗಳ ಮಾಲೆ ಮಾಡಿ ತರುವೆ, ಧೂಪದೀಪದ ಅರ್ಚನೆಯಲ್ಲೂ ನಿನ್ನ ಪಾದಕ್ಕಿರುವೆ, ನಾಟ್ಯಲೋಲ ನಿನ್ನ ನೆನೆಯುತ್ತಾ ಭಕ್ತಿ ಪೂಜೆಯ ಅರ್ಪಿಸುವೆ, ವೇದವಂದ್ಯ ನಿನ್ನ ಸ್ಮರಿಸುತ್ತಾ ಭಕ್ತಿಯಿಂದ ಆರಾಧಿಸುವೆ. ಏಕದಂತ ಹೇ ದಿವ್ಯ ತೇಜ ಸೃಷ್ಟಿಕರ್ತ, ಸರಿಸಾಟಿಯೇ ಇಲ್ಲದ ದೈವವು ನೀನೇ ಕಾಯೋ ಭಗವಂತ, ದಯ ತೋರೋ ಅನವರತ. ಸಿದ್ಧಿವಿನಾಯಕ ಬುದ್ಧಿ ಪ್ರದಾಯಕ ವಿಘ್ನೇಶ್ವರನೇ ಶರಣು, ವಿಘ್ನ ವಿನಾಶಕ ಭಕ್ತರ ಪೋಷಕ ಶ್ರೀ ಗಣೇಶನೇ ಶರಣು. ಲೋಕವೆಲ್ಲವೂ ಶಾಂತ ಚಿತ್ತದಿ ನಗುತ್ತಲಿರಲಿ ಪ್ರಭುವೇ, ಎಲ್ಲ ಲೋಕಕ್ಕೂ ಸೂತ್ರಧಾರನು ನೀನೆ ತಾನೆ ವಿಭುವೇ. ಮನಸ್ಸು ಮನಸ್ಸುಗಳು ಬೆರೆತಿರಲಿ, ಹರುಷವೆಲ್ಲಡೆ ತರತಿರಲಿ, ಭಕ್ತರೆಲ್ಲ ಸುಖವಾಗಿರಲಿ, ಮೋಕ್ಷ ಮಾರ್ಗವು ನಮಗಿರಲಿ. ವಕ್ರತುಂಡ ಹೇ ಚಂದ್ರಚೂಡ ಸ್ಥೂಲಕಂಠ ಹೇ ಪುರುಷೋತ್ತಮನೇ, ನಿನ್ನ ಕರುಣೆ ಸತತವು ನಮಗಿರಲಿ, ಜಗವೆಲ್ಲವೂ ಬೆಳಗಿರಲಿ. ಸಿದ್ಧಿವಿನಾಯಕ ಬುದ್ಧಿ ಪ್ರದಾಯಕ ವಿಘ್ನೇಶ್ವರನೇ ಶರಣು, ವಿಘ್ನ ವಿನಾಶಕ ಭಕ್ತರ ಪೋಷಕ ಶ್ರೀ ಗಣೇಶನೇ ಶರಣು. ಧನ್ಯವಾದಗಳು.